ಇಲ್ಲಿ ಗುರುರಾಜ ಅಸೋಸಿಯೇಷನ್ ಇಂದ ನಮ್ಮ ಗುರು ರಾಘವೇಂದ್ರರ ಕರುಣೆಯಿಂದ ಪ್ರತಿದಿನ ಅನ್ನ ಸಂತರ್ಪಣೆ ಆಗ್ತದೆ. ಮಧ್ಯಾಹ್ನ ಒಂದು ಗಂಟೆಗೆ ಶುರುವಾಗಿದ್ದು ಒಂದೂವರೆ ತನಕನೂ ಊಟ ಕೊಡ್ತಾರೆ. ಅದರಲ್ಲೂ ಬಿಸಿ ಬಿಸಿ ಊಟ ಇರ್ತದೆ. ನಾನು ಕಳೆದ ಹತ್ತು ವರ್ಷದಿಂದನೂ ಇಲ್ಲಿ ಊಟ ಮಾಡ್ತಾ ಇದ್ದೀನಿ. ಒಂದ್ ದಿವಸನೂ ಆರೋಗ್ಯದ ಪರಿಸ್ಥಿತಿ ನಮ್ಗೆ ಏನೂ ಇದಾಗಿಲ್ಲ. ಇಲ್ಲಿ ಊಟ ಮಾಡಿದ್ರೆ ನಮಗೆ ಸಂತೋಷ ಮನಸ್ಸಿಗೆ. ದಿನವೂ ಇಲ್ಲಿ ಊಟ ಮಾಡದೇ ಇದ್ದಿದ್ದ ದಿವಸ ನಮ್ಗೆ ಆರೋಗ್ಯ ಅಪ್ಸೆಟ್ ಆಗೋಗುತ್ತೆ. ಇಲ್ಲಿ ಸಿಗ್ತಕ್ಕಂಥ ಅನ್ನ ಸಾರು, ಅನ್ನ ಮೊಸರು, ಚಿತ್ರಾನ್ನವೇ ಆಗ್ಲಿ, ನೋಡಿ ಇವತ್ತಿನ ದಿವಸ ಬಿಸಿ ಬಿಸಿ ಚಿತ್ರಾನ್ನ ನನ್ನ ಕೈಲಿದೆ. ಇದ್ರ ಸ್ವಾದಾನೇ ಹೇಳ್ತಾ ಇದೆ ನಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳುತ್ತೆ ಗುರುರಾಯರ ಕರುಣೆಯಿಂದ ಅಂತ ನಮ್ಗೆಲ್ಲರಿಗೂ ಅರ್ಥ ಆಗ್ತಾ ಇದೆ. ನಾವು ಇದರಿಂದ ಮನೆಯಲ್ಲಿ ಎಷ್ಟೇ ಕಷ್ಟ ಇದ್ರೂ ಸಹಿತ ಅದನ್ನು ನಿಭಾಯಿಸುವಂತ ಶಕ್ತಿ ಗುರು ರಾಘವೇಂದ್ರ ಇವರು ಕೊಟ್ಟಿದ್ದಾನೆ. ಇವರಿಂದ ನಮಗೆ ಬಹಳ ಉಪಯೋಗವಾಗ್ತಾ ಇದೆ. ದಿನ ಹೀಗೆ ಕಂಟಿನ್ಯೂ ಮಾಡ್ಲಿ ಅಂತ ನಾವು ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ. ನಿಮ್ಮ ಯು ಚ ಈ ಚಾನೆಲ್ ಇಂದಾನೂ ಎಲ್ಲರಿಗೂ ತಿಳಿಯಲಿ ಈ ವಿಷಯ. ದಿನ ಒಂದು ನೂರೈವತ್ತರಿಂದ ಇನ್ನೂರು ಜನ ಊಟ ಮಾಡ್ತಾರೆ ಪ್ರತಿನಿತ್ಯನೂ. ನಾವೇ ಒಂದು ನಲವತ್ತೈವತ್ತು ಜನ ಡೆಫಿನೆಟ್ಲಿ ಮುಂದೆ ಇದ್ದೇ ಇರ್ತೀವಿ ಪ್ರತಿದಿನನೂ. ಇದಕ್ಕೆ ಮ್ಯಾನೇಜ್ಮೆಂಟು ಇದೆ, ಆ ಮ್ಯಾನೇಜ್ಮೆಂಟ್ ಸಹಕಾರ ತುಂಬಾ ಇದೆ. ಗುರು ರಾಘವೇಂದ್ರ ಮಠದಿಂದ ಗುರುರಾಜ ಅಸೋಸಿಯೇಷನ್ ಅವರು ಇದನ್ನ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಇಲ್ಲಿ ಕಾರ್ಯಕರ್ತರು ಅಂತೂ ತುಂಬಾ ಒಳ್ಳೆಯವರು. ಬಂದವ್ರಿಗೆ ಯಾರಿಗೂ ಏನು ಇಲ್ಲ ಅಂತ ಹೇಳಲ್ಲ. ಸಹನೆಯಿಂದ ಮಾತಾಡಿ ಸಹನೆಯಿಂದ ಊಟ ಕೊಟ್ಟು ಪ್ರತಿಯೊಬ್ಬರಿಗೂ ಹೊಟ್ಟೆ ತುಂಬಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಾವೆಲ್ಲ ತುಂಬಾ ಚಿರಋಣಿಯಾಗಿರ್ಬೇಕು ಅಂತ ನಾನು ನೆನ್ಸ್ಕೊಂತೀನಿ ಸರ್ ಈ ಸಮಯದಲ್ಲಿ. ಧನ್ಯವಾದಗಳು.
ರಘು ಸರ್, ಈ ದೇವಸ್ಥಾನದ ಹೆಸರೇನಂತ ಇದು?
ಇದನ್ನ ಎನ್ ಆರ್ ಕಾಲೋನಿ ಮಠ ಅಂತ ಫೇಮಸ್ ಆಗಿರೋದು. ಬಟ್ ಶ್ರೀ ಗುರುರಾಜ ಅಸೋಸಿಯೇಷನ್ ಅಂತ ಎಲ್ಲ ಕಡೆ ಇರೋದು. ಬಟ್ ಪಾಪ್ಯುಲರ್ ಆಗಿರೋದು ರಾಯರ್ ಮಠ, ಎನ್ ಆರ್ ಕಾಲೋನಿ ಮಠ ಅಂತ ಫೇಮಸ್.
ಅಂದ್ರೆ ಇಲ್ಲಿರೋದು ರಾಘವೇಂದ್ರ ಸ್ವಾಮಿ ಮಠ.
ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನ ಎಪ್ಪತ್ತಾರು ವರ್ಷ ಆಗಿದೆ ಪ್ರತಿಷ್ಠಾಪನೆ ಆಗಿ.
ಎಪ್ಪತ್ತಾರು ವರ್ಷ.
ಬೆಂಗಳೂರಿಗೆ ನೈನ್ಟೀನ್ ಫಾರ್ಟಿ ಸಿಕ್ಸ್ ಅಲ್ಲಿ ಪ್ರತಿಷ್ಠಾಪನೆ ಆಗಿರೋದು.
ಹ್ಮ್ ಒಂದು ವರ್ಷ ಸ್ವಾತಂತ್ರ್ಯಕ್ಕಿಂತ ಮುಂಚೆನೇ ರಾಘವೇಂದ್ರ ಸ್ವಾಮಿ ಮಠ ಇಲ್ಲಿ ಪ್ರತಿಷ್ಠಾಪನೆ ಆಗಿದೆ.
ಹೌದು ಹೌದು ಹೌದು
ಹಾ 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 ಸರ್, ಇಲ್ಲಿ ಪ್ರತಿನಿತ್ಯ ಪ್ರಸಾದವನ್ನ ಹೊಟ್ಟೆ ತುಂಬಾ ಊಟಕ್ಕಂತ ಕೊಡ್ತಾ ಇದ್ದಾರೆ.
ಹಾಂ ಹೌದು.
ಬೇರೆ ದೇವಸ್ಥಾನಗಳಲ್ಲಿ ಪ್ರಸಾದ ಅಂದ್ರೆ ಸ್ಪೂನಲ್ಲಿ ಕೊಡ್ತಾರೆ, ಇಲ್ಲಿ ಪ್ರಸಾದವನ್ನು ಹೊಟ್ಟೆ ತುಂಬಾನೇ ಕೊಡ್ತಾ ಇದ್ದಾರೆ.
ಹ್ಮ್
ಇದು ಯಾವಾಗಿಂದ ಕೊಡ್ತಾ ಇದ್ದಾರೆ ಸರ್?
ಇದು ಸುಮಾರು ಮೂರು ಏಳೆಂಟು ವರ್ಷದಿಂದ ಕೊಡ್ತಾ ಇದೆ.
ಏಳು ಎಂಟು ವರ್ಷದಿಂದ.
ಅನ್ನದಾನನೇ ಮಹಾ ಸೇವೆ ಜ್ಞಾನ ಅಂತ ಮಾಡೋ ಇಲ್ಲಿ ಕಾನ್ಸೆಪ್ಟ್ ಅಲ್ಲಿ ಮಾಡೋದು.
ಹ್ಮ್
ನಮ್ಮ ಮಠದ ನಡೆಯೋ ಕಾರ್ಯಕ್ರಮ ಅರ್ಚಕರ ಮೂಲಕ ಹೇಳ್ತೀನಿ.
ಹ್ಮ್
ಬೆಳಿಗ್ಗೆ ಐದು ಗಂಟೆಗೆ ನಿರ್ಮಾಲ್ಯ, ಆರು ಗಂಟೆಗೆ ಪೂಜೆ ಮಾಡ್ತಾರೆ, ಎಂಟು ಗಂಟೆಗೆ ಪಂಚಾಮೃತ, ಎಂಟೂವರೆಗೆ ಅರ್ಚನೆ ಮಾಡ್ತಾರೆ, ಒಂಬತ್ತು ಗಂಟೆಗೆ ಮಧು ಅಭಿಷೇಕ ದಿನ ನಡೆಯುತ್ತೆ, ಹನ್ನೊಂದುವರೆಗೆ ಕರೆಕ್ಟಾಗಿ ತೀರ್ಥ ಪ್ರಸಾದ ಆಗುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ಮುಂಚೆ ಸೇವೆ ಬರ್ಸಿರೋರಿಗೆ ಕನಕಾಭಿಷೇಕ ನಮ್ಮಲ್ಲಿ ನಡೆಯುತ್ತೆ, ಶ್ರೀನಿವಾಸ ಕಲ್ಯಾಣ, ಆಮೇಲೆ ಇದು ವಜ್ರಕಿರೀಟ ಇದೆ ನಮ್ಮಲ್ಲಿ, ಅದ್ರ ಶ್ರೀನಿವಾಸ ಕಲ್ಯಾಣ ಸ್ಪೆಷಲ್ ಇರುತ್ತೆ, ಸುವರ್ಣ ಕವಚ ಧಾರಣೆ ಇದೆ.
ಹ್ಮ್ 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 ಹ್ಮ್
ಆ ಸೇವೆಗಳೆಲ್ಲ ಮಾಡಿ ಹನ್ನೆರಡುವರೆಗೆ ಎಷ್ಟೇ ನೂರು ಜನ ಇರಲಿ, ಐನೂರು ಜನ ಇರಲಿ, ಸಾವಿರ ಜನ ಇರಲಿ, ಹನ್ನೆರಡುವರೆಗೆ ಎಲೆ ಹಾಕ್ತೀವಿ.
ಎಲೆ ಊಟ
ಹನ್ನೆರಡುವರೆಗೆ ಎಲ್ಲರೂ ಎಲೆ ಊಟ ಹಾಕತ್ತೆ.
ಹ್ಮ್ ಹ್ಮ್
ಆರಾಧನೆ ದಿನಗಳಲ್ಲಿ ಆ್ಯಾವ್ರೇಜಲ್ಲಿ ದಿನ ಎರಡೂವರೆ ಸಾವಿರ ಜನ ಆಗುತ್ತೆ. ನಾಲ್ಕು ದಿವಸದಲ್ಲಿ ಹತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ಜನ ಆಗುತ್ತೆ.
ಆರಾಧನೆ ದಿನ. ಹಾಂ. ಈ ಪ್ರತಿದಿನ ಊಟ ಕೊಡ್ತಿಲ್ಲ, ಅದು ಎಷ್ಟು ಜನ ಕೊಡ್ತಾ ಇದ್ದಾರೆ?
ಅದು ಸೇವೆ ಇಲ್ಲಿ ನೂರು ನೂರೈವತ್ತು ಜನ ಆಚೆ ಕಡೆ ಒಂದು ಗಂಟೆ ಕರೆಕ್ಟಾಗಿ ಕೊಡ್ತೀವಿ. ಇಲ್ಲಿ ಮಂಗಳಾರತಿ ಆದಮೇಲೆ ಆಚೆ ಕಡೆ ನಮ್ಮ ಸ್ಟಾಫೇ ಇದ್ದಾರೆ, ಅವರೆಲ್ಲ ನಿಂತುಕೊಂಡು ಒಂದು ಗಂಟೆಗೆ ಶುರು ಮಾಡ್ತಾರೆ.
ಹಾಂ. ಹ್ಞೂ. ಹಾಂ. ಹಾಂ.
ಎಷ್ಟು ಮಾಡಿರ್ತಾರೆ ಇರುವಷ್ಟು ಎಷ್ಟು ಮಾಡಿರ್ತಾರೆ ಖಾಲಿ ಆಗೋ ತನಕ ಕೊಡ್ತೀವಿ. ವಿಶೇಷ ದಿನಗಳಲ್ಲಿ ಸ್ವೀಟು ಕೊಡ್ತೀವಿ.
ಬಂದವರಿಗೆಲ್ಲ ವಿಶೇಷ ದಿನಗಳಲ್ಲಿ ವಿಶೇಷ ಊಟ ಉಪಚಾರ ಇರುತ್ತೆ.
ಹಾಂ, ಕೊಡ್ತೀವಿ ಕೊಡ್ತೀವಿ.
ಸರ್, ಇದು ಪ್ರತಿದಿನ ಒಂದೇ ಥರ ಊಟ ಇರುತ್ತಾ ಅಥವಾ ಬೇರೆ ಬೇರೆ ಇರುತ್ತಾ?
ಬೇರೆ ಬೇರೆ ಇರುತ್ತೆ.
ಏನೇನು ಊಟ ಕೊಡ್ಬೋದು ಸರ್?
ಸಾಮಾನ್ಯವಾಗಿ ಅನ್ನ ಸಾಂಬಾರು, ಯಾಕೆಂದರೆ ಕಾಮನ್ ಎಲ್ಲರಿಗೂ ಆಗೋದು.
ಹ್ಞೂ ಹ್ಞೂ
ಇಲ್ಲ ಅಕಸ್ಮಾತ್ ಚಿತ್ರಾನ್ನ ಮಾಡುತ್ತೆ, ಇಲ್ಲ ಬಿಸಿಬೇಳೆ ಭಾತ್ ಮಾಡುತ್ತೆ, ಅಥವಾ ಏನಾದರೂ ಪಲಾವ್ ಮಾಡುತ್ತೆ.
ಹ್ಞೂ
ಇವತ್ತು ಪಲಾವ್ ಮಾಡಿತ್ತು, ಬಿಸಿಬೇಳೆ ಭಾತು ಪಲಾವ್ ಒಂದು ಐಟಮ್ ಕೊಡ್ತೀವಿ.
ಹಾಂ ಹಾಂ
ಅಲ್ಲೇ ಅಡಿಕೆ ಪಟ್ಟೆಯಲ್ಲಿ ಕೊಡ್ತೀವಿ. ಪಕ್ಕದಲ್ಲಿ ನೆಲ್ಲಿ ಇದೆ, ಅಲ್ಲಿಂದ ಲೈನ್ ನೀವು ಕ್ಯೂನಲ್ಲಿ ನೋಡಿರ್ಬೋದು, ಲೈನಾಗಿ ಶಿಸ್ತಾಗಿ ಬರ್ತಾರೆ.
ಹಾಂ ನೋಡಿದ್ವಿ ಸರ್. ಹೌದು.
ಒಂದು ಗಂಟೆಗೆ ಜನ ಬರ್ತಾರೆ.
ಹ್ಞೂ ಹ್ಞೂ
ನಾವು ಒಂದೂವರೆ ಒಂದು ಮುಕ್ಕಾಲು ತನಕ ಕೊಡ್ತೀವಿ.
ಹಾಂ
ಎಲ್ಲ ನಮ್ಮ ಸ್ಟಾಫ್ ಎಲ್ಲ ಸೇರಿಕೊಂಡು ಆ ಕೆಲಸ ನಿರಂತರ. ಏಕಾದಶಿ ಕೊಡಲ್ಲ, ದ್ವಾದಶಿ ಸ್ವಲ್ಪ ಲೇಟಾಗಿ ಕೊಡುತ್ತೆ, ಆರಾಧನೆ ಅಂಥದ್ದಿಂದ ಲೇಟಾಗಿ ಕೊಡುತ್ತೆ.
ಹಾಂ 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 ಸರ್, ಈಗ ನಾವು ಕೇಳ್ಪಟ್ಟಿದ್ವಿ, ಈಗ ರಾಯರಿಗೆ ಏನು ಪ್ರಸಾದವನ್ನ ನೀವು ಬಡಿಸ್ತೀರೋ ಅದೇ ಪ್ರಸಾದವನ್ನ ಜನಗಳಿಗೂ ಕೊಡ್ತಾರೆ ಅಂತ ಕೇಳಿದ್ವಿ, ಹೌದಾ ಸರ್?
ಹೌದು ಹೌದು, ಯಾಕೆಂದರೆ ನೈವೇದ್ಯ ಕೊಡೋದು ನಮ್ಮಲ್ಲಿ ಏನಂದರೆ ನೈವೇದ್ಯ ಆಗುತ್ತಲ್ಲ, ನೈವೇದ್ಯ ಆದಮೇಲೆ ಕೊಡೋದು.
ಹ್ಞೂ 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 ಹಚ್ಚ ದೇವ್ರಿಗೆ ಏನು ನೈವೇದ್ಯ ಮಾಡ್ತೀರೋ ಅದನ್ನೇ.
ನೈವೇದ್ಯ ರಾಯರಿಗೆ ನೈವೇದ್ಯ ಹಸ್ತೋದಕ ಅಂತೀವಿ ನಮ್ಮನ್ನು, ಅದು ನೈವೇದ್ಯ ಮಾಡಿರ್ತಾರ, ಅದನ್ನೇ ಆಚೆ ಕಡೆ ಬಡಿಸೋದಕ್ಕೆ, ಅದಕ್ಕೆ ಬಡಿಸ ಅದಕ್ಕೆ ನೈವೇದ್ಯ ಆದಮೇಲೆ ಆಚೆ ಅನ್ನಕ್ಕೆ ತೆಗೆದಿಡೋದು.
ಹಾಂ ಹಾಂ ಅಂದರೆ ರಾಯರಿಗೇನು ನೀವೇನು
ಈ ದಿನ ಎಲ್ಲರಿಗೂ ದಿನ ಪ್ರಸಾದನೇ ಸಿಗ್ತಾ ಇದೆ, ರಾಯರ ಪ್ರಸಾದ.
ಪ್ರಸಾದವನ್ನೇ ಕೊಡ್ತಾ ಇದ್ದೀರಿ.
ಹೌದು ಹೌದು, ಬರೀ ಊಟ ಅಲ್ಲ, ಪ್ರಸಾದ.
ಬರೀ ಇದು ಊಟ ಅಲ್ಲ, ಹೊಟ್ಟೆ ತುಂಬ ಪ್ರಸಾದವನ್ನು.
ನೀವು ಒಂಬತ್ತು ಗಂಟೆ ಕೊಡ್ತಾರೆ, ಅದು ನಮಗೆ ಗೊತ್ತಿಲ್ಲ.
ಹೌದು.
ನಮ್ಮಲ್ಲಿ ಮಹಾಮಂಗಳಾರತಿಯಾಗಿ ಪ್ರಸ ಹಸ್ತೋದಕ ಅಂತೀವಿ, ಅದಾಗಿ ನೈವೇದ್ಯ ಆಗೋದ್ಮೇಲೆ ತೆಗೆದಿಡೋದು ಆಚೆ ಕೊಡೋ ಕೊಡೋಕ್ಕೆ.
ಹ್ಞೂ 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 ಅಂದರೆ ಏನು ಭಗವಂತನಿಗೆ ಅರ್ಪಣೆ ಮಾಡ್ತೀರೋ ಅದೇ ಇದನ್ನು ಜನಗಳಿಗೂ ಕೊಡ್ತೀರಿ.
ಹೌದು ಹೌದು ಹೌದು, ಅದಕ್ಕೆ ಅದ್ರದ್ದು ಪ್ರಸಾದ ಅಂತ.
ಹ್ಞೂ
ಅದಕ್ಕೆ ನಮ್ಮ ಮಠಕ್ಕೆ ಅದು ಎಲ್ಲೆಲ್ಲಿಂದನೂ ಬಂದು ಆ ಟೈಮ್ ಎಲ್ಲೆಲ್ಲೋ ಇರ್ತಾರೆ, ಹೋಗ್ತಿರ್ತಾರೆ, ಬರ್ತಾರೆ.
ಹ್ಞೂ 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 ಅವತ್ತು ಭಕ್ತಾದಿಗಳೆಲ್ಲ ಬಂದವರೆಲ್ಲರೂ ತುಂಬ ಜನ ಬೆಳಿಗ್ಗೆಯಿಂದ ಪ್ರ ಪೂಜೆ ಬಂದಿದ್ದವರು ಕಾಯ್ಕೊಂಡು ಕೂತಿದ್ರು.
ನಮ್ಮ ಗುರುವಾರ ಗುರುವಾರ ಇವತ್ತು ಪ್ರಸಾದ ಜಾಸ್ತಿ ಮಾಡಿಸ್ತೀವಿ, ಹಂಗಾಗುತ್ತೆ, ಬರ್ತಾರೆ. ಹೌದೌದು, ಎಲ್ಲ ಜ ಎಲ್ಲರಿಗೂ ಪಾಪ್ಯುಲರ್ ಆಗಿದೆ.
ಪ್ರಸ್
ನಮ್ಮ ಮಠ ಶುರು ಮಾಡಿದ್ಮೇಲೆ ಬೇರೆ ಕಡೆ ಶುರು ಮಾಡಿರೋದು. ನಾವು ಅಂದ್ಕೊಂಡಿರೋ ಹಾಗೆ ನಮ್ಮದೇ ಫಸ್ಟ್ ಶುರು ಮಾಡಿರೋದು.
ಹಾಂ ಹಾಂ ಹಾಂ
ನಮ್ಮ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡು ಕೆಲವರು ಮಠ ಶುರು ಮಾಡ್ಕೊಂಡಿರ್ಬೋದು.
ಹಾಂ ಹಾಂ
ಇವರು ರಾಘವೇಂದ್ರ ಅಂತ ನಮ್ಮ
ಹ್ಞೂ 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 ಹ್ಞೂ
ಹೇಳಿ, ರಾಯರ ಕರುಣೆ ಅಂತ ನಾವು ಇದು ಮಾಡ್ತಿರೋದು.
ಹ್ಞೂ
ಹಾಂ ಹಾಂ
ಇಲ್ಲಿ ರಾಯರ ಕರುಣೆ ಅಂದ್ಬಿಟ್ಟು ಇದು ಮಾಡಿದ್ವಿ,
ಬೋರ್ಡ್ ಇಟ್ಟಿದ್ದೀವಿ,
ಹಾಂ ಹಾಂ
ಬೋರ್ಡ್ ಹಾಕಿದ್ದು. ಅದು ಏನಂತಂದರೆ ರಾಯರ ಪ್ರಸಾದ ಕೊಡೋದಕ್ಕಂತ ಇದು ಮಾಡಿರೋದು. ಅದಕ್ಕೆ ನಾವು ಪ್ರಸಾದ ಅನ್ನ ಅನ್ನದಾನ ಅಂತ ಇಲ್ಲ, ರಾಯರ ಕರುಣೆ.
ಹಾಂ
ಆ ರಾಯರ ಕರುಣೆ ಇದರಲ್ಲಿ ರಾಯರ ಪ್ರಸಾದ ಏನು ಕೊಡ್ತಾರೆ
ರಾಯರ ಕರುಣೆ.
ಹ್ಞೂ
ಅದನ್ನು ಎಲ್ಲ ಮಹಾಜನಕ್ಕೆ ಕೊಡ್ತೀವಿ. ಇನ್ನೂರು ಆಗ್ಬೋದು, ಮುನ್ನೂರು ಆಗ್ಬೋದು, ನಾನ್ನೂರು ಆಗ್ಬೋದು, ಇದು ಜನ ಲೆಕ್ಕ ಇಲ್ಲ.
ಹ್ಞೂ
ಎಲ್ಲಿವರೆಗೂ ಆದರೆ ಅಲ್ಲಿವರೆಗೂ ಕೊಡ್ತಾ ಇರ್ತೀವಿ ನಾವು, ಪ್ರತಿ ದಿನವೂ ಕೊಡ್ತೀವಿ ಏಕಾದಶಿ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಆದರೆ ಬರೀ ಬಿಸಿಬೇಳೆ ಬಾತ್ ಇರ್ಬೋದು, ನಮ್ಮ ವಿಶೇಷತೆಗಳು. ಲಾಸ್ಟ್ ಇಯರ್ ಇವಾಗ ಲಾಸ್ಟ್ ಇಯರ್ ಇವರಿಗೆ ಎಪ್ಪತ್ತೈದು ವರ್ಷ ವಾರ್ಷಿಕೋತ್ಸವ ಆಯಿತು. ವಾರ್ಷಿಕೋತ್ಸವ ಆದಾಗ ಬೇಗ ಇಲ್ಲಿ ಬೇಗ ಹೋಮ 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 ನಡೀತು. ಆ ಹೋಮ ಜೊತೆಲಿ ಸ್ಪೆಷಲ್ ಆಗಿ ತುಪ್ಪಾಕು ಅಥವಾ ಏನಾದ್ರು ಹೈಗಿರುವ ಇರ್ಬೋದು, ಏನಾದ್ರು ಒಂದು ಪ್ರಸಾದ ಅವರಿಗೆ ನಾವು ಆ ಜೊತೆಯಲ್ಲಿ ಕೊಡ್ತೀವಿ.
ಹ್ಞೂ
ಆಮೇಲೆ ವಿಶೇಷ ದಿನಗಳಲ್ಲಿ ಪಾಯಸ ಅಂತ ಮಾಡ್ತೀವಿ. ಎರಡು ಬಕೆಟ್ ಮೂರು ಬಕೆಟ್ ಪಾಯಸಗಳು ಕೊಟ್ಬಿಡ್ತೀವಿ ಅವರಿಗೆ.
ಹ್ಞೂ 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 ಹ್ಞೂ
ಅಥವಾ ಸ್ವೀಟ್ ಇದ್ದ ಸ್ವೀಟು ಕೊಟ್ಬಿಡ್ತೀವಿ. ಆ ಥರ ವಿಶೇಷ ದಿನದಲ್ಲಿ ಒಬ್ಬರು ಅಂತಲ್ಲ, ಆಫೀಸ್ನವ್ರು ಬರ್ತಾರೆ, ಕೆಲಸದವ್ರು ಬರ್ತಾರೆ, ಆಟೋದವ್ರು ಬರ್ತಾರೆ. ಹೋಗೋ ಜನಗಳೆಲ್ಲ ಒಂದೊಂದು ನೋಡ್ಬಿಟ್ಟು ಆಟೋದವ್ರು ಹೋಗ್ತಾರೆ. ಈ ಪಕ್ಕ ಅಕ್ಕಪಕ್ಕ ಆಫೀಸ್ಗಳಿದೆ, ಆಫೀಸ್ನವ್ರು ಬಂದು ತಿನ್ಕೊಂಡು ಹೋಗ್ತಾರೆ. ಎಷ್ಟೋ ಸೆಕ್ಯೂರಿಟಿಗಳು ಇಲ್ಲಿ ಹಿಂದ್ಗಡೆ ಕೆಲಸ ಮಾಡೋ ಸೆಕ್ಯೂರಿಟಿಗಳು ಕೆಲವರು ಈ ಹಿಂದ್ಗಡೆ
ಹ್ಞೂ ಹ್ಞೂ
ಎಲ್ಲರಿಗೂ ಒಂದು ಗಂಟೆ ಗೊತ್ತು, ಕರೆಕ್ಟಾಗಿ
ಹ್ಞೂ
ತರಕಾರಿ ಹೆಚ್ಚುತ್ತಾರಲ್ಲ, ತರಕಾರಿ
ಬರ್ತಾರೆ
ಹ್ಞೂ ಹ್ಞೂ
ಮಾಡ್ತಾರಲ್ಲ, ಅವರು ಕೂಡ ಅಷ್ಟೇ
ಆಸ್ಪತ್ರೆಯವರು.
ಹ್ಞೂ
ಬಂದು ಒಂದು ಗಂಟೆ ಕರೆಕ್ಟಾಗಿ ಬಂದ್ಬಿಟ್ಟು ನಿಂತ್ಕೊಂಡು ಕೊಂಡೋಗ್ತಾರೆ. ಎಷ್ಟೊತ್ತಾಗ ಒಂದಾಗ್ಬೋದು, ಒಂದೂವರೆ ಆಗ್ಬೋದು, ಅಕಸ್ಮಾತ್ ನಮ್ಮ ಮಠದಲ್ಲಿ ಸ್ವಲ್ಪ ಲೇಟ್ ಆಗ್ಬೋದು ಒಂದೊಂದು ದಿವಸ.
ಹ್ಞೂ
ಯಾಕೆಂದರೆ ಅಲ್ಲಿ ಏನೋ ಅಭಿಷೇಕ ಇರುತ್ತೆ, ಏನೋ ಫಲಾಭಿಷೇಕ ಇರುತ್ತೆ, ಆರಾಧನೆ ಇರುತ್ತೆ,
ಅದು ಬಿಟ್ಟು ಆರಾಧನೆ ಆಗುತ್ತೆ.
ಹ್ಞೂ
ಅಂತೇಳಿ ಬರೀ ಎರಡು ಗಂಟೆ ಆಗುತ್ತೆ. ಆದರೂ ಜನ ಕಾಯ್ಕೊಂಡು ಇನ್ನೂರು ಮುನ್ನೂರು ಹೇಳೋಕ್ಕಾಗಲ್ಲ, ಜನ ಎಷ್ಟು ಜನ ಬಂದು ಬರ್ತಾನೆ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಭಾನುವಾರ ಸ್ವಲ್ಪ ಕಮ್ಮಿ ಇರ್ಬೋದು, ಅದು ಪ್ರತಿದಿನ ಮಾತ್ರ ತುಂಬ ಜನಗಳು ಇರ್ತಾರೆ.
ಗುರುವಾರ ದಿನ ಜಾಸ್ತಿ ಇರ್ತಾರೆ ಸರ್.
ಗುರುವಾರ ದಿನ ಜಾಸ್ತಿ ಇರ್ತಾರೆ.
ಇದು ಪ್ರಸಾದವನ್ನು ಕೊಡಬೇಕು ಅಂತ ಯಾಕೆ ನೀವು ಒಂದು ಪ್ರಯತ್ನ ಮಾಡಿದ್ರಿ?
ನಮ್ಮ ನಮ್ಮನೇಲಿ ಮಾಡ್ತಿರೋದು ಅನ್ನ ಸಾರು, ಅನ್ನ ಸಾರು ಮುಗ್ದಿ ಸಾರು, ಏನು ಊಟ ಏನಿರುತ್ತೆ ಅದರಲ್ಲಿ ಅದರಲ್ಲಿ ಪ್ರಸಾದ ರಾಯರ ನೈವೇದ್ಯ ಆಗಿರುತ್ತೆ ಅಂತ ನಾವು ಕೊಡ್ತೀವಿ ಅಷ್ಟೇ.
ಹ್ಞೂ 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 ಹ್ಞೂ
ಬೇರೆ ಏನು ಇದು ಮಾಡಿ ಬೇರೆ ಇದು ಮಾಡ್ಸಲ್ಲ. ನಾ ರಾಯ ನೈವೇದ್ಯ ಏನಾಗಿರುತ್ತೆ, ಅನ್ನ ಸಾರು ಹುಳಿ ಅದು ಎಲ್ಲನೂ ನೈವೇದ್ಯ ಮಾಡ್ತಿರ್ತಾರಲ್ಲ, ಆ ನೈವೇದ್ಯ ಆಗಿದ್ದಲ್ಲಿ ಒಂದು ಚಿತ್ರಾನ್ನ ಇರ್ಬೋದು, ಅನ್ನ ಸಾರು ಇರ್ಬೋದು, ಯಾವ್ದಾದ್ರು ಬಂದು ಕೊಡ್ತೀವಿ ಪ್ರತಿದಿನ.
ಹ್ಞೂ ಪ್ರತಿನಿತ್ಯ. ಹಾಂ ಸರ್, ಇದು ಟೈಮಿಂಗ್ಸು ಎಷ್ಟು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಇರುತ್ತೆ ಅಂದರೆ?
ಕರೆಕ್ಟಾಗಿ ಒಂದು ಗಂಟೆಗೆ ಶುರು ಮಾಡ್ತೀವಿ.
ಕರೆಕ್ಟಾಗಿ ಮಧ್ಯಾಹ್ನ ಒಂದು ಗಂಟೆ ಕೊಡ್ತೀವಿ. ಇಲ್ಲಿ ಹನ್ನೊಂದುವರೆಗೆ ತೀರ್ಥ ಪ್ರಸಾದ ಆಗುತ್ತೆ, ಹನ್ನೊಂದುವರೆಗೆ ಮಂಗಳಾರತಿ, ಮಹಾಮಂಗಳಾರತಿ ಆಗುತ್ತೆ.
ಒಂದು ಗಂಟೆ ಶುರು. ಹ್ಞೂ ಹ್ಞೂ ಹಾಂ ಹಾಂ
ಮಂಗಳಾರತಿ ಆದಮೇಲೆ ಹಸ್ತೋತ್ಸವ ರಾಯ ಆಚಾರಗೆಲ್ಲ ಆಚಾರ ಕೊಟ್ಟು ಅಂದ ತಕ್ಷಣ ಪ್ರಸಾದ ಅಂದ್ಬಿಟ್ಟು ಅಲ್ಲಿ ಹೊರಗಡೆ ಕೊಡ್ತೀವಿ.
ಹ್ಞೂ ಹ್ಞೂ ಹಾಂ ಹಾಂ ಸರ್, ಈಗ ಇಲ್ಲಿ ಯಾರಾದರೂ ಈಗ ಪ್ರಸಾದವನ್ನು ನಾವು ಕೂಡ ಕೊಡಬೇಕು ಅಂತಂದರೆ ಯಾವ ಕಾರಣಕ್ಕೆ ಕೊಡ್ಬೋದು ಇಲ್ಲಿ?
ಆವಾಗ ಏನು ಮಾಡ್ತಾರೆ ಕೆಲವರು, ಎಷ್ಟೋ ಜನ ನಾವು ಏನೋ ಒಂದು ಮಾಡ್ಕೊಂಬಂದಿದ್ದೀವಿ ಸರ್ ಅಂತ ಕೇಳ್ತಾರೆ.
ಹಾಂ ಹಾಂ
ಏನೋ ಒಂದು ಲಾಡು ಮಾಡ್ಕೊಂಬಂದಿದ್ದೀವಿ, ಏನೋ ಮಾಡ್ಕೊಂಬಂದಿದ್ದೀವಿ, ನಾವು ಕೊಡಬೇಕು ಅಂದಾಗ ಹೊರಗಡೆ ಅಲ್ಲಿ ನಿಂತಿರ್ತಲ್ಲ, ನಾವು ಕೊಡೋ ಪಕ್ಕದಲ್ಲಿ ನಿಂತ್ಕೊಂಡು ಅದು ಕೂಡ ಕೊಡ್ಬೋದು ಕೊಡ್ಬೋದು.
ಹಾಂ ಅವರು ಕೊಡ್ಬೋದು ಕೊಡ್ಬೋದು
ಎಷ್ಟೋ ಜನ ಬಂದು ಕೊಡ್ತಾರೆ.
ಹಾಂ ಹಾಂ
ನಾವು ಈ ಬೇರೆ ನಾವು ಮಾಡ್ಕೊಂಬಂದಿದ್ದೀವಿ ಸರ್, ಏನು ಕೊಡಬೇಕು ಅಂತ ಹರಕೆ ಇದೆ ಅಂತ ಎಷ್ಟೋ ಜನ ಬಂದು ಕೇಳ್ತಾರೆ.
ಹ್ಞೂ ಹ್ಞೂ
ಆವಾಗ ಪಕ್ಕದಲ್ಲಿ ಅವ್ರ ಹೆಸರಲ್ಲಿ ನಿಂತ್ಕೊಂಡು ಅವ್ರಿಗೂ ಕೊಡಿ ಅಂತ ನಾವು ಇದು
ಮೇಲೆ
ಹಾಂ ಈಗ ಪ್ರ ದೇವಸ್ಥಾನದಿಂದ ಡೈಲಿ ಪ್ರಸಾದವನ್ನೇ ಕೊಡ್ತಾ ಇದ್ದೀರಲ್ಲ, ಇದು ದೇವಸ್ಥಾನದಿಂದ ಕೊಡೋದಾ ಅಥವಾ ಯಾರು ಭಕ್ತಾದಿಗಳು?
ಮಾಡ್ತೀವಿ. ದೇವಸ್ಥಾನದಿಂದನೇ ಕೊಡ್ತೀವಿ,
ದೇವಸ್ಥಾನದಿಂದನೇ ಕೊಡೋದು. ಕೆಲವರು ಅಲ್ಲಿ ನೋಡ್ಬಿಟ್ಟು ನಾವು ಕೊಡ್ತೀವಿ ಅನ್ನೀವಿ, ಅವ ಅನ್ನದಾನ ಕಾಣಿಕೆ ಅಂತ ರಸೀತಿ ಹಾಕಿ ಅವ್ರಿಗೆ ಅವ್ರ ಹೆಸರು ಒಂದು ಸಂಕಲ್ಪ ಮಾಡಿಬಿಟ್ಟು ಇವತ್ತಿನ ಅನ್ನದಾನ ಸೇವಕ ಸೇವಾಕರ್ತು ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಬರ್ತಾರೆ.
ಹಾಂ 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 ಸೇವಕರು ಅಂತ. ಹ್ಞೂ ಹ್ಞೂ
ನಾವು ಕೊಡ್ತೀವಿ ನಾವು ಕೊಡ್ತೀವಿ ನಾವು ದುಡ್ಡು ದುಡ್ಡು ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಅವ್ರ ರಸೀತಿ ಹಾಕ್ಬಿಟ್ಟು ಒಂದು ಸಂಕಲ್ಪ ಮಾಡಿಬಿಟ್ಟು ಅನ್ನದಾನ ಕಾಣಿಕೆ ಅಂತ ಹೇಳ್ಕೊಡ್ತೀವಿ, ಇಸ್ಕೊತೀವಿ.
ಹ್ಞೂ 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 ಆ ಥರ ಕೊಡೋದಕ್ಕೂ ಅವಕಾಶ ಇದೆ
ಅನ್ನನೇ ಅಂತಲ್ಲ,
ಹಾಂ ಹಾಂ
ನಿಮ್ಮ ಹತ್ರ?
ಬೇಕಾದಷ್ಟು ಅಕ್ಕಿ ಕೊಡ್ತಾರೆ.
ಅಕ್ಕಿ ಕೊಡ್ತಾರೆ,
ಹ್ಞೂ
ಈ ಪ್ರತಿ ತಿಂಗಳು ಒಬ್ಬರು ಮೂರು, ಪ್ರತಿ ತಿಂಗಳು ಮೂರು ಮೂಟೆ ನಾಲ್ಕು ಮೂಟೆ ಅಕ್ಕಿ ಪ್ರತಿ ತಿಂಗಳು
ಹೌದಾ,
ಕೊಡೋ ಕೊಡೋರಿದ್ದಾರೆ.
ಅನ್ನದಾನಕ್ಕೆ ಅಂತ ಕೊಡೋರು
ಹ್ಞೂ
ಕೊಡೋರಿದ್ದಾರೆ. ಕ್ಯಾಶು ಕೈಂಡ್ ಇಬ್ಬರು ಇದೆ,
ಕೊಡ್ತಾರೆ, ಪ್ರತಿ
ಹ್ಞೂ
ಎರಡೂ ಇದೆ.
ತಿಂಗಳು ಕೊಡ್ತಾರೆ. ಅದೆಲ್ಲ ಅನ್ನದಾನಕ್ಕೆ ಅಂತ ಹೊರಗಡೆಯಿಂದ ಬಂದು ಒಂದೊಂದು ಮೂಟೆ ಎರಡೆರಡು ಮೂಟೆ ಬೇಕಾದ ಜನ ಅನ್ನದಾನ ಕೊಟ್ಟಿರ್ತಾರೆ.
ಹ್ಞೂ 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 ಹ್ಞೂ
ಅದೆಲ್ಲ ಇಲ್ಲಿ ಎರಡು ಸಾವಿರ ಮೂರು ಸಾವಿರ ಎರಡು ಸಾವಿರ ಅಂತ ಅನ್ನ ಕ್ಯಾಶ್ ಅಂತ ಕೊಟ್ಬಿಟ್ಟು ಅನ್ನದಾನ ಕಾಣಿಕೆ ಅಂತ ತಗೊಳ್ಳಿ ಅಂತ ಕೊಡ್ತಾರೆ.
ಕ್ಯಾಶು ಕೊಡ್ತಾರೆ,
ಯಾಕೆಂದರೆ ಹೊರಗಡೆ ಅವ್ರಿಗೆ ಅನ್ನದಾನ ಕೊಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಇದಾಗ್ತಾ ಇದೆ, ಬೇಕಾದ ಜನ ಮಾಡ್ತಾರೆ.
ಬಹಳ ಒಳ್ಳೆಯದು. ಹ್ಞೂ
ಆದರೆ ನಮ್ಮದು ನಾನು ಸೇವೆ ಇರ್ಬಿಟ್ಟು ಒಂದು ಸಾವಿರ ಎರಡು ಸಾವಿರದ ಅನ್ನದಾನ ಕಾಣಿಕೆ ಅಂತ ಕೊಡ್ತಾರೆ.
ಇದು ಎಷ್ಟು ಒಳ್ಳೆಯ ಸರ್, ಈ ಥರ ಅನ್ನದಾನವನ್ನು ಇಲ್ಲದೆ ಇರುವಂಥವ್ರಿಗೆ, ತುಂಬ ಕಷ್ಟಪಡುವಂಥವ್ರಿಗೆ.
ಅದು ಕೆಲವರು ಹೇಳ್ತಾರಲ್ಲ, ಅನ್ನದ ಊಟ ಇರ್ಬೋದು, ಬೇರೆ ಕೊಡಬಹುದು, ಹತ್ತು ಜನ ಕೊಡೋದು ಬೇಕಾದ ಕಡೆ ಕೊಡಬಹುದು. ಆದರೆ ಇಲ್ಲಿ ರಾಯ ಪ್ರಸಾದ ಅಂತ ಇದೆ ನೋಡಿ, ಆ ರುಚಿ ನಮ್ಗೆ ಎಲ್ಲೇ ಬೇಗ ಸಿಗಲ್ಲ.
ಹ್ಞೂ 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 ಈಗ ತುಂಬ ಜನ ಹೇಳ್ತಾ ಇದ್ರು, ನಾವೀಗ ಮಂತ್ರಾಲಯಕ್ಕೆ ಹೋಗಕ್ಕೆ ಆಗದೆ ಇದ್ರೆ ಇಲ್ಲಿ ಬಂದರೆ ನಮ್ಗೆ ಅದೇ ತೃಪ್ತಿ ಆಗುತ್ತೆ, ಸಮಾಧಾನ ಅಂತೇಳಿ.
ಅದು ಕರೆಕ್ಟ್. ಹೌದು,
ಯಾಕೆಂದ್ರೆ ರಾಯರ ಪ್ರಸಾದ ಅಂದ್ರೆ ಒಂಥರ ರುಚಿ.
ಹ್ಞೂ ಹ್ಞೂ
ರಾಯ ಪ್ರಸಾದ ಮಾಡಿ ಏನೇ ಇದು ಮಾಡಿ ರಾಯ ಪ್ರಸಾದ ಅಂತ ರುಚಿ ಇರುತ್ತೆ.
ಹ್ಞೂ
ಅದರಿಂದ ಎಷ್ಟೋ ಜನ ಹೇಳ್ತಿರ್ತಾರೆ, ಇಲ್ಲೇ ಊಟ ತಿಂತೀವಿ ಅಲ್ಲಿ ಮಾಡ್ತೀವಿ, ಆದ್ರೆ ಇಲ್ಲಿ ರುಚಿ ಬರೋದಿಲ್ಲ, ನೈವೇದ್ಯ ಆಗಿರುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಈ ಪ್ರಸಾದ ಪ್ರತಿನಿತ್ಯ ಇಲ್ಲೇ ತಯಾರಾಗುತ್ತೆ, ಹೊರಗಡೆಯಿಂದ ಹೋಟ್ಲಲ್ಲಿ ಇಲ್ಲೇ ಮಾಡ್ತೀರಾ?
ಪ್ರತಿದಿನವೂ ಹಿಂಗೆ ಇರುತ್ತೆ.
ಇಲ್ಲೇ ತಯಾರು ಮಾಡಿ
ಇಲ್ಲೇ ಮಾಡಿ, ಇಲ್ಲೇ ಇದು ಮಾಡಿ ರಾಯ ದೈವಜ್ಞ ಆದಮೇಲೆ ಅದೇ ಥರ ಮಾಡಿ ಅದು.
ಮಠದಲ್ಲಿ ಅಡುಗೆ ಮನೆಯಲ್ಲಿ ಎಲ್ಲರಿಗೂ ಏನು ಮಾಡುತ್ತೋ ಅಲ್ಲೇ ಮಾಡುತ್ತೆ.
ಮಠದಲ್ಲೇ ಅಡುಗೆ ಮನೆ ಮಾಡ್ಕೊಂಡಿದ್ದೀರಾ ಅಂದರೆ?
ಹೌದು, ಸೌದೆ ಒಲೆಯಲ್ಲೇ ಮಾಡೋದು, ಗ್ಯಾಸು ಅಲ್ಲ.
ಸೌದೆ ಒಲೆ ಊಟ, ಓಕೆ.